Hello, welcome back to our YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಅಣ್ಣನ ಹೆಂಡ್ತಿದು ಮದುವೆ ಸೀರೆ ಆ್ಯಂಡ್ ರಿಸೆಪ್ಷನ್ ಸೀರೆನ ತೋರಿಸ್ತೀನಿ, ಹಾಗೆ ಗಿಫ್ಟ್ನ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೀನಿ. ಈ ಸೀರೆ ಬಂದ್ಬಿಟ್ಟು ನೈಟ್ ಇಳೆ ಸೀರೆ. ನೈಟ್ ಹಾಕೊಂಡಿದ್ಲು ಇದನ್ನ. ಲೆಹಂಗನ ಹಾಕೊಂಡಿದ್ಲು, ಇದನ್ನೂ ಹಾಕೊಂಡಿದ್ಲು. ಇದು ಗ್ರೀನ್ ಸೀರೆ. ಬಾರ್ಡ್ರು ಇದು ಸೆರಗ್ ಪಾರ್ಟ್. ಇದು ಪೂರ್ತಿ ಗ್ರೀನೇ ಇದೆ, ಸೆರಗ್ ಮಾತ್ರ ಪಿಂಕ್ ಇದೆ. ಇದ್ರ ಸೀರೆ ಪ್ರೈಸು ಒಂದು 4ನ 5,000 ಇರ್ಬೇಕು. ಇದು ಅಷ್ಟು ಪರ್ಫೆಕ್ಟಾಗಿ ಇರಬೇಕು. ತುಂಬ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತತಿ. ಸೊ ಫೋಟೋ ಸಿಕ್ಕರೆ ಬೇಕಾರೆ ಈ ಕಡೆ ಆ್ಯಡ್ ಮಾಡ್ತೀನಿ ನಿಮಗೆ. ಫೋಟೋಸ್ ಇದಾವಲ್ಲ ಇದ್ರದ್ದು, ಸೀರೆದು ಫೋಟೋಸ್ ಹಾಕಿರ್ತೀನಿ ನೋಡಿ. ಇಲ್ಲ, ವೇರ್ ಮಾಡಿದಾಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತತಿ. ನನಗಂತೂ ತುಂಬಾನೇ ಇಷ್ಟ ಆಯ್ತು ಈ ಸೀರೆ. ಇದ್ರ ಬ್ಲೌಸ್ ಬಂದ್ಬಿಟ್ಟು ಯಾವ ರೀತಿ ವರ್ಕ್ ಮಾಡ್ಸಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಈ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ವರ್ಕ್ ಮಾಡಿಸಿದ್ದಾಳೆ. ಕೈಗೆ ಲೇಯರ್ ಲೇಯರ್ ಕೈ ಮಿಷಿನ್ ಕೈಲೇ ವರ್ಕ್ ಮಾಡಿದ್ದಾರೆ. ಇದು ಮಿಷಿನ್ ವರ್ಕ್ ಅಲ್ಲ. ವರ್ಕ್ ಮಾಡಿ ಸ್ಟೋನ್ ಆ್ಯಡ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸಿಂಪಲಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬ್ಯಾಕ್ ಬಂದ್ಬಿಟ್ಟು ಈ ರೀತಿ ಇದೆ. ಬ್ಯಾಕಲ್ಲಿ ಇದಕ್ಕೆ ಸಿಂಪಲಾಗಿ ವರ್ಕ್ ಮಾಡಿಸಿದ್ದಾಳೆ. ಆಮೇಲೆ ವಿತ್ ಟ್ಯಾಶಸ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇವು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ರಂಟ್ಗೆ ಕೂಡ ಈ ರೀತಿ ವರ್ಕ್ ಮಾಡಿದ್ದಾರೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 2,000ನ ಇರಬೇಕು, ನಂಗಷ್ಟು ಗೊತ್ತಿಲ್ಲ. ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಇದೆ. ಇದಾಯಿತು, ಇನ್ನೊಂದು ತೋರಿಸ್ತೀನಿ ರೀ, ಕಟ್ ಮಾಡಲಿ. ನೆಕ್ಸ್ಟು ಈ ಸೀರೆ ಬಂದ್ಬಿಟ್ಟು ಇದು ತಾಳಿ ಕಟ್ಟಕ್ಕೆ ಸೀರೆ. ಸೊ ಅದ್ರ ಮಾವನೇ ತರಬೇಕಂತ ಹೇಳ್ತಾರಲ್ಲ, ಆ ಸೀರೆ ಇದು. ನಮ್ಮ ಅಪ್ಪನೇ ತಂದಿದ್ದು. ನಮ್ಮ ಅಪ್ಪನೇ ಆಕಿ ಸೋದ್ರ ಮಾವ ಆಗ್ತಾರಲ್ಲ, ಹಾಗಾಗಿ ಈ ಥರ ಕಲರು ಸ್ವಲ್ಪ ಮ್ಯಾಗಿಡಿ ಕ್ಯಾಮ್ರಾ. ಈ ಥರನೇ ಕಲರ್ ವೇರ್ ಮಾಡೋದು ತಾಳಿ ಕಟ್ಟಕರ ಅಂತಾನೆ ಈ ಕಲರ್ ಆರಿಸ್ಕೊಂಡಿದ್ಲು ಆಕಿ. ಚೆನ್ನಾಗಿ ಕಾಣಿಸ್ತತಿ ಅಂತ. ಬಾರ್ಡ್ರು ಸೆರಗು ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತತಿ. ಇದು ತಾಳಿ ಕಟ್ಟಿಂದೆ ಫೋಟೋ ತೆಗೆಸ್ಕೊಳಕ್ಕೆ ಹೊರಗೆಲ್ಲ ಈಗೆಲ್ಲ ಇವು ಇದೇ ಕಲರ್ ಇವು ವೇರ್ ಮಾಡ್ತಾರಲ್ಲ, ಹಾಗಾಗಿ ಈ ಕಲರ್ ತಗೊಂಡಿದ್ಲು ಸೀರೆ. ಇದ್ರ ಬ್ಲೌಸ್ ಯಾವ ರೀತಿ ಸ್ಟಿಚ್ ಆಗಿದೆ ಅಂತ ತೋರಿಸ್ತೀನಿ. ಇದಕ್ಕೇನು ವರ್ಕ್ ಮಾಡಿಸಿಲ್ಲ, ಹಂಗೆ ಬಟ್ಟೆಲೇ ವರ್ಕ್ ಮಾಡಿದ್ದಾರೆ. ಸೊ ಇದು ಹ್ಯಾಂಡಿಗೆ ಬಂದ್ಬಿಟ್ಟು ಈ ರೀತಿ ವರ್ಕ್ ಮಾಡಿಸಿದ್ದಾಳೆ, ನೀವು ನೋಡ್ತಾ ಇರ್ಬೋದು. ಈ ಥರ ಬಟರ್ಫ್ಲೈಗೆ ಒಂದು ಮಿಡಲ್ ಸ್ಟೋನ್ ಹಾಕಿದ್ದಾರೆ, ಈ ರೀತಿ ವರ್ಕ್ ಮಾಡಿಸಿದ್ದಾರೆ. ಬ್ಯಾಕ್ ಬಂದ್ಬಿಟ್ಟು ಈ ರೀತಿ ಸ್ಟಾರ್ ನೆಕ್ಕಿಗೆ ಲೇಸ್ ಹಚ್ಚಿ ಈ ರೀತಿ ವರ್ಕ್ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಸಹ ವೇರ್ ಮಾಡಿದಾಗ.
ಮದುವೆಗಂತೂ ತುಂಬಾ ಚೆನ್ನಾಗಿ ಬಂತಿದ್ದು, ಫೋಟೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗಂತೂ. ನೆಕ್ಸ್ಟ್ ಬಂದ್ಬಿಟ್ಟು ಟಂಟಣ, ಇದೇ ಮದುವೆ ಸೀರೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಯಾವ ಯಾವ ರೀತಿ ಕಾಣ್ತಿದೆ ಕಮೆಂಟ್ ಮಾಡಿ ಗಾಯ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಮದುವೆ ಸೀರೆ ಪೂರ್ತಿ ಇದು ನೋಡೋಕೆ ಈ ರೀತಿ ಇದೆಲ್ಲ, ವೇರ್ ಮಾಡಿದಾಗ ಟೂ ಕಲರ್ ಕಾಣಿಸ್ತತಿ. ಗೋಲ್ಡ್ ಕಲರ್ ಒಂಥರ, ಒಂಥರ ಎಲ್ಲೋ ಟಿಶ್ಯೂ ಥರ ಒಂಥರ ಕಾಣಿಸ್ತತಿ. ತುಂಬಾ ಚೆನ್ನಾಗಿ ಕಾಣಿಸ್ತತಿ. ಟೂ ಕಲರ್ಸ್ ಕಾಣ್ತತಿ ಇದು ವೇರ್ ಮಾಡಿದಾಗ. ಈಗ ನಿಮಗೆ ಫೋನಾಗೆ ನೋಡ್ತಾ ಇರ್ಬೋದು ಯಾವ ಯಾವ ಕಲರ್ ಕಾಣಿಸ್ತತೆ ಅಂತೆಲ್ಲ. ಫುಲ್ ರೇಷ್ಮೆ ಗೋಲ್ಡ್ ಕಾಣ್ದಂಗೆ ಒಂಥರ ಕಾಣಿಸ್ತತಿ, ಒಂಥರ ವೈಟ್ ಮಿಕ್ಸ್ ಇದೆ ಅನ್ನೋ ಥರ ಕಾಣಿಸ್ತತಿ. ನೀವು ನೋಡ್ತಾ ಇರ್ಬೋದು. ಒಳಗೆಲ್ಲ ಇದೇ ಇದೇ ರೀತಿ ಇದೆ. ಸೆರಗು ಬಂದ್ಬಿಟ್ಟು ಈ ಈ ರೀತಿ ಸ್ಮಾಲ್ ಡಿಸೈನಲ್ಲಿ ಈ ಗೋಲ್ಡ್, ಫುಲ್ ಗೋಲ್ಡಲ್ಲಿ ಈ ರೀತಿ ಬಂದಿದೆ ಇದು ಸೆರಗು. ಸೀರೆ ಅಂತೂ ಫುಲ್ಲು ಸ್ಮೂತಾಗಿದೆ. ವೇರ್ ಮಾಡಿದ್ವಿ ಇಲ್ಲೋ ಅನ್ನೋ ಫೀಲ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಅವಳಿಗೂ ತುಂಬ ಇಷ್ಟ ಆಗಿತ್ತು ತಗೊಂಡಿರೋದು ಇದು. ನನಗಂತೂ ಅಲ್ಲ, ಅವಳಿಗೂ ಇಷ್ಟ ಆಗಿರೋದಕ್ಕೆ ತಗೊಂಡಿದ್ದು. ಇದ್ರ ಬ್ಲೌಸ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ರೀ. ಇದ್ರ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಇದೆ, ನೋಡ್ತಾ ಇರ್ಬೋದು. ಸೊ ಇದ್ರ ಬ್ಲೌಸ್ ತುಂಬ ಗ್ರ್ಯಾಂಡಾಗೆ ವರ್ಕ್ ಮಾಡಿಸಿದ್ದಾಳೆ ಅನ್ನಿಸ್ತು. ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ವರ್ಕ್ ಆಗಿದೆ ಫುಲ್ಲು. ಇದೆಲ್ಲ ಹ್ಯಾಂಡ್ ವರ್ಕು ಆ್ಯಂಡ್ ಬೀಡ್ಸ್ ಹಾಕ್ಸಿದ್ದಾಳೆ. ಕೆಲವೊಂದು ಇಲ್ಲೊಂದೆಲ್ಲೋ ಉದ್ರೋಗಿದೆ. ಇದು ಬೀಡ್ಸು. ಇದು white Mani with gold beads ಹಾಕ್ಸಿದ್ದಾಳೆ. ಇದೆಲ್ಲ ಹ್ಯಾಂಡ್ ವರ್ಕೆ, ಹೆವಿ ಹ್ಯಾಂಡ್ ವರ್ಕ್ ಮಾಡಿಸಿದ್ದಾಳೆ. ಈ ಈ ಕಡೆನೂ ಅಷ್ಟೇ. ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಗ್ರಾಂಡ್ ಲುಕ್ ಕಾಣಿಸ್ತತಿ ವೇರ್ ಮಾಡಿದಾಗಂತೂ ಅಲ್ವಾ? ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅಂತಂದು. ಸೊ ಇದು ಬ್ಯಾಕಲ್ಲಿ ಈ ರೀತಿ ಇದೆ. ಬ್ಯಾಕಲ್ಲಿ ರೌಂಡ್ ಶೇಪಲ್ಲೇ ವರ್ಕ್ ಮಾಡಿಸಿದ್ದಾಳೆ. ತಡಿ, ತೋರಿಸ್ತೀನಿ ನೀಟಾಗಿ. ಹಾಂ, ಈ ರೀತಿ ಇದೆ ಬ್ಯಾಕಲ್ಲಿ. ಇದು ಬ್ಲೌಸ್ ನೋಡಿ ನೀವು ಫೋನಲ್ಲಿ ಆರೆಂಜ್ ಕಲರ್ ಕಂಡಂಗೆ ಕಾಣಿಸ್ತಿದೆ ಅಲ್ವಾ? ಹೌದು, ಇದು ಸೀರೆ ವೇರ್ ಮಾಡಿದಾಗೆ ಒಂದು ಕಲರ್, ನೋಡುವಾಗ ಒಂದು ಕಲರ್ ಕಾಣಿಸುತ್ತೆ. ವಿತ್ ಡ್ಯಾಶಸ್ ಈ ರೀತಿ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಫ್ರಂಟ್ ಬಂದ್ಬಿಟ್ಟು ಈ ರೀತಿ. ಸೊ ಈ ಬ್ಲೌಸ್ಗೆ ಎಷ್ಟು ಅಮೌಂಟ್ ಕೊಟ್ಟಿರ್ಬೋದು ಇವಳು ಅಂದರೆ 4000 ಗೈಸ್. ಇಷ್ಟು ವರ್ಕಿಗೆ 4000 ಕೊಟ್ಟು ವರ್ಕ್ ಮಾಡಿಸಿದ್ದಾಳೆ ಮದುವೆ ಬ್ಲೌಸು. ಬೇಕಿತ್ತಾ ಅನ್ನಿಸ್ತು ಸ್ವಲ್ಪ ದಿನ, ಇವಾಗ ಅನ್ನಿಸ್ತಿಲ್ಲ, ಭಾಳ ಆಯ್ತಲ್ವಾ? ಅಂದರೆ ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿದೆ. ಆಗೋದೆಲ್ಲ ಒಂದೇ ಸಲ ಅಂತಂದು ಬ್ಯಾಡ ಅಂದರು ಕೇಳಲಿಲ್ಲ, ಮಾಡಿಸಿದ್ದಾಳೆ. ಅದಕ್ಕೆ ತೋರಿಸ್ತಾ ಇದ್ದೀನಿ. ಅಂದರೆ ಹ್ಯಾಂಡ್ ವರ್ಕು ಅಲ್ಲ, ಹಾಗಾಗಿ ಅಮೌಂಟ್ ತಗೊಂಡೇ ತಗೊತಾರೆ, ಕಾಮನ್ ಅದು.
ವರ್ಕ್ ನಾವು ಇದನ್ನು ಡೈಲಿ ಯೂಸ್ ಮಾಡಲ್ಲ ತುಂಬ ದಿನ, ಹಂಗಾಗಿ ತೆಗ್ದಿಟ್ಬಿಡ್ತೀವಲ್ಲ, ಬೀಡ್ಸ್ ಬ್ಲ್ಯಾಕ್ ಆಗ್ತವೆ ಅನ್ನೋದೊಂದು ಇಂಟೆಕ್ಷನ್ ಅಷ್ಟೇ, ಮಾಡಿಸ್ಬಾರ್ದು ಅಂತ ಏನಲ್ಲ. ಇದು ಈ ರೀತಿ ಇದೆ ಬ್ಲೌಸ್. ನೆಕ್ಸ್ಟ್ ಬಂದುಬಿಟ್ಟು ಯಾವುದು ಸೀರೆ? ಈ ಸೀರೆ. ಈ ಸೀರೆ ಅವ್ರ ಅಮ್ಮನೇ ಕೊಡಿಸಿದ್ರು. ಅವರಮ್ಮ ಉಡಿಸಿ ಕಳಿಸಿದ್ರು ಫಸ್ಟ್ ಟೈಮ್ ಬರುವಾಗ. ಇದೂ ಅಷ್ಟೇ, ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸ್ತದೆ ಗೊತ್ತಾ ಗೈಸ್? ಜಸ್ಟ್ 2000 ಅಂತ ಇದು ಸೀರೆ, ಬಟ್ ಕಲರ್ ಗಿಲರ್ ಮಸ್ತ್ ಕಾಣಿಸ್ತದೆ ಇದು. ಇದ್ರ ಬ್ಲೌಸನ್ನು ಅಲ್ಲೇ ಅವ್ರ ಅಕ್ಕನ ಅವರು ಮನೆ ಹತ್ರನೇ ಸ್ಟಿಚ್ ಮಾಡಿಸಿದ್ದಾಳೆ ಸಿಂಪಲಾಗಿ. ಅವರೇ ಈ ರೀತಿ ವರ್ಕ್ ಇದನ್ನು ಸ್ಟೋನ್ ಹಚ್ಚಿದ್ದಾರೆ, ರೌಂಡ್ ಶೇಪ್ ಇಟ್ಟು. ಕೈಗೂ ಅಷ್ಟೇ, ತೋಳತ್ರನೂ ಈ ರೀತಿ ವರ್ಕ್ ಮಾಡಿಸಿದ್ದಾಳೆ. ಸೊ ನನಗಂತೂ ಇವೆಲ್ಲ ಸೀರೆಗಿಂತ ಈ ಸೀರೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಇದನ್ನು ಸಹ ವೇರ್ ಮಾಡಿದ ಕಲರ್ ಕಾಂಬಿನೇಷನ್ ಸೂಪರ್ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ಗಾಯ್ಸ್. ನೆಕ್ಸ್ಟು, ಸೊ ಅವ್ರ ಮದುವೆಯಲ್ಲಿ ಅವ್ರ ಫ್ರೆಂಡ್ಸು ಗಿಫ್ಟ್ ಕೊಟ್ಟಿದ್ರು. ಆಲ್ಮೋಸ್ಟು ಫೋಟೋಸ್ ಬಂದಿದ್ವು. ಕೆಲವೊಂದು ಫೋಟೋಸ್ ಇದ್ದಾವೆ, ಕೆಲವೊಂದು ಫೋಟೋಸ್ ಮೇಲಿದೆ. ಈ ಗೋಡೆಗೆ ಹಾಕಿದ ಫೋಟೋಸ್ನೆಲ್ಲ ನಾನು ತೋರಿಸ್ತಾ ಇದ್ದೀನಿ ಗೈಸ್. ಸೊ ಇನ್ನೊಂದೆರಡು ಹೂವು ಅವ್ರ ಊರಿಗೆ ಕಳಿಸಿದ್ದಾಳೆ ಅವಳು. ಅಲ್ಲಿ ಹೊಸ ಹಾಕಂತೀವಿ, ಎಲ್ಲ ಮನೆ ತುಂಬ ಫೋಟೋಸ್ ಹಾಕ್ಕೊಳೋದು ಬೇಡ ಅಂತಂದು ಹೊಸ ತೆಗ್ದಿಟ್ಟಿವಿ, ಸೊ ಇಟ್ಕೊಂಡಿವಿ ಗೈಸ್. ಅಷ್ಟು ಊರಿಗೆ ಕಳಿಸಿದ್ದಾನೆ. ಸೊ ಫಸ್ಟ್ ಬಂದ್ಬಿಟ್ಟು ಈ ಫೋಟೋ, ಇದು ಫೋಟೋಶೂಟ್ ಫೋಟೋನೇ. ಇದೂ ಅಷ್ಟೇ, ಎಲ್ಲ ಫೋಟೋಶೂಟ್ ಫೋಟೋನೇ. ಇದು ಒಂದು ಫೋಟೋ ತುಂಬ ಚೆನ್ನಾಗಿದೆ ಅಲ್ವಾ? ಈ ಫೋಟೋಸ್ ಚೆನ್ನಾಗಿ ಬಂದಿದೆ. ಇದು ನಂಗೆ ಅಷ್ಟು ಲೈಕ್ ಆಗಿಲ್ಲ. ಈ ಫೋಟೋಸ್ ತುಂಬ ಚೆನ್ನಾಗಿ ಬಂದಿದೆ. ಇದು ಒಂದು. ನೆಕ್ಸ್ಟು ಈ ಫೋಟೋ. ಈ ಫೋಟೋ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಗೈಸ್. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಎಲ್ಲರೂ ಫ್ರೇಮ್ ಹಿಂಗೆ ತೋರ್ಸ್ಕೆ ಕ್ಯಾಮ್ರಾ ಫೋಟೋಸ್ ಕೆಳಕನ ಕೆಳಕನ ಯಾವ ರೀತಿ ಬಂದಿದೆ. ಇದರಲ್ಲಿ ನಿಮಗೆ ಯಾವ ಫೋಟೋ ಇಷ್ಟ ಆಯ್ತು ಕಮೆಂಟ್ ಮಾಡಿ ಗಾಯ್ಸ್. ನಂಗೆ ಇದಂತೂ ತುಂಬ ಅಂದರೆ ತುಂಬಾ ಸೂಪರಾಗಿದೆ ಫೋಟೋ. ನಂಗೆ ಇದೂ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಗಿದ್ದಾವೆ. ಅದರಲ್ಲಿ ಇದು ಒಂದು ಇಷ್ಟ ಆಗಿದೆ. ಯಾವ ರೀತಿ ಬಂದಿದೆ ತಿಳಿಸಿ, ಕಮೆಂಟ್ ಮಾಡಿ.